ಪ್ರಿಯ ವಿದ್ಯಾರ್ಥಿನಿಯರೇ, ಕನ್ನಡದ ಪ್ರವಾಸ ಕಥನವನ್ನು ಕುರಿತಂತೆ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಪ್ರವಾಸ ಕಥನದ ಆಯ್ದ ಭಾಗಗಳ ಪಠ್ಯ. ಈ ಪಠ್ಯವನ್ನು ಪಾಠ ಮಾಡುವುದಕ್ಕೆ ಮುಂಚಿತವಾಗಿ ಪೂರ್ಣಚಂದ್ರ ತೇಜಸ್ವಿಯವರ ಸಾಹಿತ್ಯವನ್ನು ಕುರಿತಾದಂತಹ ಒಂದು ಕಿರು ಪರಿಚಯವನ್ನು, ಹಾಗೆಯೇ ಕನ್ನಡದಲ್ಲಿ ಪ್ರವಾಸ ಕಥನದ ಸಾಹಿತ್ಯ ಇದನ್ನು ಕುರಿತಾದಂತಹ ಕೆಲವು ವಿಚಾರಗಳನ್ನು ಹಿಂದಿನ ಉಪನ್ಯಾಸದಲ್ಲಿ ನಾನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಈಗ ನೇರವಾಗಿ ತೇಜಸ್ವಿಯವರು ಬರೆದಿರುವಂತಹ ಪ್ರವಾಸ ಕಥನ ಅಲೆಮಾರಿಯ ಅಂಡಮಾನ್ ಈ ಒಂದು ಕೃತಿಯನ್ನು ಕುರಿತಂತೆ ಒಂದೆರಡು ವಿಚಾರಗಳನ್ನು ತಿಳ್ಕೊಳ್ಳುವಂತಹ ಸಂದರ್ಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲೆಮಾರಿಯ ಅಂಡಮಾನ್ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂತಹ ಅತ್ಯಂತ ಜನಮನ್ನಣೆ ಗಳಿಸಿದ ಒಂದು ಪ್ರವಾಸ ಕಥನ ಆಗಿದೆ. ಕನ್ನಡ ಸಾಹಿತ್ಯದಲ್ಲಿ ಈವರೆಗೂ ಬಂದಿಲ್ಲದ ಹೊಸ ರೀತಿಯ ಅಸಾಧಾರಣ ಪ್ರವಾಸ ಕಥನ. ಕಾಲ ಮತ್ತು ದೇಶಗಳಲ್ಲಿ ಅಥವಾ ಚರಿತ್ರೆ ಮತ್ತು ವರ್ತಮಾನಗಳಲ್ಲಿ ಒಮ್ಮೆಲೇ ಚಲಿಸುವ ಬರಹಗಾರರ ಪ್ರಜ್ಞೆ, ಅನುಭವಗಳು ಅನೇಕ ಆಯಾಮಗಳನ್ನು ಸಂಕೀರ್ಣವಾಗಿ ಒಟ್ಟೊಟ್ಟಿಗೆ ಸೃಷ್ಟಿಸಿರುವುದನ್ನು ಈ ಕೃತಿಯಲ್ಲಿ ಎಲ್ಲೆಂದರೆ ಅಲ್ಲಿ ಕಾಣಬಹುದು. ಹೊಚ್ಚ ಹೊಸ ಕಥನತಂತ್ರ ಇಲ್ಲಿದೆ. ಏಕಮುಖ ಏಕತಾನವಿಲ್ಲದೆ ಎಲ್ಲ ದಿಕ್ಕುಗಳಿಗೂ ವಿಸ್ತರಿಸುವ ರೀತಿ ಇದು. ಕೃತಿಯನ್ನು ಕುರಿತಂತೆ ವಿಮರ್ಶಕರೊಬ್ಬರು ವ್ಯಕ್ತ ಮಾಡಿರುವಂತಹ ಅಭಿಪ್ರಾಯ ಇದು. ಪ್ರವಾಸದ ಬಗೆಗೆ ತೇಜಸ್ವಿಯವರದೇ ಆದ ಕೆಲವು ನಿಲುವುಗಳಿವೆ. ನಿಜಕ್ಕೂ ನನ್ನ ಪ್ರವಾಸಗಳಿಗೆ ಒಂದು ಉದ್ದೇಶವೇ ಇರೋದಿಲ್ಲ. ಪ್ರವಾಸಿ ಕೇಂದ್ರಗಳಿಗೆ ಹೋಗುವುದೆಂದರಂತೂ ನನಗೆ ಎಲ್ಲಿಲ್ಲದ ಬೇಸರ, ಹೀಗೆ ಹೇಳ್ತಾರವರು. ಅಂಡಮಾನನ್ನು ಕುರಿತಂತೆ ಅವರಿಗೆ ಇರುವ ಪೂರ್ವ ಕಲ್ಪನೆಗಳಿಂದ ಬಿಡಿಸಿಕೊಳ್ಳುವ ಸಲುವಾಗಿಯೇ ಅಂಡಮಾನ್ ಅನುಭವವನ್ನು ಅಭಿವ್ಯಕ್ತಿಸುವ ಮನಸ್ಸು ಮಾಡಿದಾಗ ಮೂಡಿದ ಪ್ರವಾಸ ಕಥನವೇ ಅಲೆಮಾರಿಯ ಅಂಡಮಾನ್. ತೇಜಸ್ವಿ ತಮ್ಮ ಪತ್ನಿ ಮತ್ತು ಗೆಳೆಯರೊಂದಿಗೆ ಅಂಡಮಾನ್ ಪ್ರವಾಸ ಮಾಡಿದ ಅನುಭವಗಳನ್ನು ದಾಖಲಿಸಿದ ಕೃತಿ ಇದು. ಅಲೆಮಾರಿ ಇಲ್ಲಿ ಒಂದು ರೂಪಕವಾಗಿ ಬರ್ತದೆ. ತೇಜಸ್ವಿಯವರ ಬರಹಗಳ ಮುಖ್ಯ ಗುಣ ಹಾಸ್ಯ, ಲವಲವಿಕೆ, ಗಾಂಭೀರ್ಯ. ಈ ಮೂರೂ ಗುಣಗಳು ಈ ಕೃತಿಯಲ್ಲಿಯೂ ಸಂದರ್ಭಾನುಸಾರ ಕಾಣಿಸಿಕೊಳ್ತವೆ. ಪ್ರಕೃತಿಯ ಒಡಲಿನಲ್ಲಿರುವ ಅಪರಿಮಿತ ವಿಸ್ಮಯಗಳನ್ನು ಅಲೆಮಾರಿಯಾಗಿ ಮಗುವಿನ ಮುಗ್ಧ ಮನಸ್ಸಿನಲ್ಲಿ ತೆರೆದ ಕಣ್ಣುಗಳಿಂದ ಪರಿಭಾವಿಸುವ ಅವರ ರೀತಿ ಅನನ್ಯವಾದದ್ದು. ಎಲ್ಲವೂ ಅವರಿಗೆ ಗುರುತರ ಅನುಭವಗಳೇ. ಪ್ರಕೃತಿಯಷ್ಟೇ ಮಾನವ ಪ್ರಕೃತಿಯು ಇಲ್ಲಿ ದಾಖಲಾಗುತ್ತದೆ. ಗ್ರಹಿಕೆಯಲ್ಲಿನ ಸ್ಥಿತಪ್ರಜ್ಞತೆಯೂ ಕೃತಿಯಲ್ಲಿ ಒಂದು ಇತ್ಯಾತ್ಮಕವಾದ ಅಂಶವೇ ಹೌದು. ಅಂಡಮಾನ್ ಒಂದು ದ್ವೀಪ ಸಮೂಹ, ಸಮುದ್ರ ಮತ್ತು ಕಾಡುಗಳಿಂದ ಆವೃತವಾದದ್ದು. ತೇಜಸ್ವಿ ಮತ್ತು ಅವರ ತಂಡ ಅಂತ ಹೇಳಿದ್ರೆ ತೇಜಸ್ವಿಯವರ ಪತ್ನಿ ರಾಜೇಶ್ವರಿ ಇದ್ದಾರೆ, ಉಳಿದಂತೆ ಅವರ ಗೆಳೆಯರಾದಂತಹ ಚಂದ್ರಶೇಖರ್, ರಾಮದಾಸ್, ಪ್ರಶಾಂತ್, ಬಸವರಾಜು, ಮಲ್ಲಿಕ್, ನಿರ್ಮಲಾ, ಶಾಂತ ಇವರನ್ನು ಒಳಗೊಂಡಿರುವಂತಹ ಒಂದು ಪ್ರವಾಸಿಗರ ತಂಡ ಅಂತ ಹೇಳಿಬೇಕಾದರೆ ನಾವು ಕರಿಬಹುದು. ಅಂಡಮಾನಿನ ಪ್ರವಾಸವನ್ನು ಈ ತೇಜಸ್ವಿ ಮತ್ತು ತಂಡ ಕೈಗೊಳ್ತದೆ. ತೇಜಸ್ವಿಯವರಂತಹ ಸೂಕ್ಷ್ಮ ಸಂವೇದನೆಯ ಲೇಖಕ ಎಲ್ಲವನ್ನು ತೆರೆದ ಕಣ್ಣು ಮತ್ತು ಮನಸ್ಸುಗಳಿಂದ ಅನುಭವಿಸುತ್ತಾ, ಆಸ್ವಾದಿಸುತ್ತಾ, ಸ್ಪಂದಿಸುತ್ತಾ ಹೋದಾಗ ಅದು ಅಕ್ಷರ ರೂಪದಲ್ಲಿ ದಾಖಲಾದಾಗ ಮೂಡಿದ್ದೇ ಅಲೆಮಾರಿಯ ಅಂಡಮಾನ್ ಪ್ರವಾಸ ಕಥನ. ಇಲ್ಲಿ ಕಥನದ ನಿರೂಪಕ ಪೂರ್ಣಚಂದ್ರ ತೇಜಸ್ವಿಯವರೇ. ಹಾಗಾಗಿ ಈ ಉಪನ್ಯಾಸದಲ್ಲಿ ತೇಜಸ್ವಿ ಮತ್ತು ತಂಡ ಎಂಬ ಮಾತನ್ನು ಪದೇ ಪದೇ ಬಳಸುವುದು ಅನಿವಾರ್ಯ ಆಗಿರುವಂಥದ್ದು.
ಅಲೆಮಾರಿ ಅಂಡಮಾನ್ ಪ್ರವಾಸ ಕಥನ 15 ಅಧ್ಯಾಯಗಳನ್ನು ಒಳಗೊಂಡಿರುವಂತಹ ಒಂದು ಕಥನ ಆಗಿದೆ. ಚಿರಿಯಾಟಾಪಿನ ನೀಲಿಯ ಮೀನು ಎಂಬ 9ನೇ ಅಧ್ಯಾಯ ನಿಮಗೆ ಪಠ್ಯವಾಗಿ ಇರಿಸಲಾದ ನಿಗದಿತ ಭಾಗ ಆಗಿದೆ. ಈ ಅಧ್ಯಾಯದಲ್ಲಿ 4 ಪ್ರಮುಖ ಸಂಗತಿಗಳನ್ನು ನಾವು ನೋಡಬಹುದು. ಮೊದಲನೇದು, ಬಸ್ಸಿನಲ್ಲಿ ಏರ್ಪಟ್ಟ ಸಣ್ಣದೊಂದು ಜಗಳದ ಸನ್ನಿವೇಶ. ಎರಡನೇದು, ಚಿರಿಯಾಟಾಪಿನ ದಟ್ಟ ಕಾಡು, ಅಲ್ಲಿ ಕಾಣಿಸಿಕೊಂಡ ಇಂಪೀರಿಯಲ್ ಪಿಜನ್ ಎನ್ನುವ ಹಕ್ಕಿ. ಮೂರನೇದು, ಸಮುದ್ರದಲ್ಲಿ ಗಾಳಕ್ಕೆ ಸಿಕ್ಕಿ ತಪ್ಪಿಸಿಕೊಂಡು ಹೋದ ಸುಂದರ ವರ್ಣದ ನೀಲಿಯ ಮೀನು. ನಾಲ್ಕನೇದು, ಶಾಂತ ಅವರ ಕಾಲ ಬಳಿ ಕಾಣಿಸಿಕೊಂಡ ಸಣ್ಣ ಗಾತ್ರದ ಆಕ್ಟೋಪಸ್. ಈ 4 ಮುಖ್ಯ ಸಂಗತಿಗಳನ್ನು ಇಟ್ಟುಕೊಂಡೇ ನಿಮಗೆ ಈ ಪ್ರವಾಸ ಕಥನವನ್ನು ತಲುಪಿಸುವ ಕಾರ್ಯವನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಚಿರಿಯಾಟಾಪು ಎಂದರೆ ಏನೆಂದೇ ಗೊತ್ತಿರದಿದ್ದರೂ ತೇಜಸ್ವಿ ಮತ್ತು ಅವರ ತಂಡ ಚಿರಿಯಾಟಾಪಿಗೆ ಹೊರಡುತ್ತದೆ. ಶ್ರೀ ರಾಜೀವ್ ಗಾಂಧಿ ಅಲ್ಲಿಗೆ ಭೇಟಿ ಕೊಡಬಹುದೆಂದು ಅಲ್ಲೊಂದು ಹೆಲಿಪ್ಯಾಡ್ ನಿರ್ಮಿಸಿದ್ದಾರೆಂಬ ಸುದ್ದಿ ಸಹ ಇದೆ. ಎಲ್ಲರೂ ಬಸ್ಸಿನಲ್ಲಿ ಚಿರಿಯಾಟಾಪಿಗೆ ಹೊರಡುತ್ತಾರೆ. ಬಸ್ಸಿನಲ್ಲಿ ಬಂಗಾಲಿಗಳೇ ಹೆಚ್ಚು ಜನ ತುಂಬಿಕೊಂಡಿದ್ದಾರೆ. ಪಯಣದ ಹಾದಿಯಲ್ಲಿ ಒಂದು ಚಿಕ್ಕ ಹಳ್ಳಿ ಸಿಗ್ತದೆ. ಹಾಗೆ ಅಲ್ಲಿ ಒಂದೆರಡು ಟೀ ಅಂಗಡಿಗಳು ಸಹ ಇದ್ದಾವೆ. ಟೀ ಕುಡಿಬೇಕು ಅಂತ ಎಲ್ಲರೂ ಬಸ್ನಿಂದ ಕೆಳಗಿಳಿದು ಮತ್ತೆ ಹತ್ತಿಕೊಳ್ಳುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಒಂದು ಅನವಶ್ಯಕವಾಗಿರುವಂತಹ ಜಗಳ ಆರಂಭ ಆಗಿಬಿಡ್ತದೆ. ಬಂಗಾಳಿಯೋರ್ವ ತೇಜಸ್ವಿಯವರು ಮತ್ತು ಅವರ ಪತ್ನಿ ಕುಳಿತಿರುವ ಸೀಟನ್ನು ತನ್ನದು ಅಂತ ಹೇಳಿ ತೆಗೆದಂತಹ ಜಗಳ ಅದು. ಆ ಸೀಟಿನಲ್ಲಿ ತನ್ನ ಫೈಲು ಇಟ್ಟು ಹೋಗಿದ್ದೆ, ಹಾಗಾಗಿ ಅದು ತನ್ನ ಸೀಟು ಎಂಬುದು ಆತನ ವಾದ.
ತೇಜಸ್ವಿಯವರು ಹೆಚ್ಚು ಮಾತು ಬೆಳೆಸದೆ ಆ ಬಂಗಾಳದವನಿಗೆ ಸೀಟು ಬಿಟ್ಟುಕೊಡಲು ಇಚ್ಛಿಸ್ತಾರೆ. ಆದರೆ ಅವರ ಮುಂದಿನ ಸೀಟಿನಲ್ಲೇ ಕುಳಿತಿರುವ ಅವರ ಗೆಳೆಯರಾದ ಪ್ರಶಾಂತ್ ಮತ್ತು ಮಲ್ಲಿಕ್ಗೆ ಅದನ್ನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ, ಸುಮ್ಮನಿರ್ಲಿಕ್ಕೂ ಆಗೋದಿಲ್ಲ. ತೇಜಸ್ವಿಯವರ ಪರವಾಗಿ ಅವರನ್ನು ಅದುಮಿ ಕುಳ್ಳಿರಿಸಿ ಇಬ್ಬರೂ ಆ ಬಂಗಾಲಿಯ ಜೊತೆಯಲ್ಲಿ ಜಗಳ ಕಾಯಲಿಕ್ಕೆ ಆರಂಭ ಮಾಡಿಬಿಡ್ತಾರೆ. ಆ ಜಗಳದ ಒಂದು ಝಲಕ್ ತೇಜಸ್ವಿಯವರ ಒಂದು ಹಾಸ್ಯ ಪ್ರಜ್ಞೆಗೆ ಹೇಗೆ ಕಾರಣ ಆಗ್ತಾ ಇದೆ ಬರವಣಿಗೆಯಲ್ಲಿ ಅನ್ನೋದನ್ನು ಗಮನಿಸ್ಬೋದು. ನೇರವಾಗಿ ಕಥನದಿಂದ ಆ ಒಂದು ಜಗಳದ ಭಾಗಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದು ಹೇಗಯ್ಯ ನಿನ್ನ ಜಾಗ ಎಂದರು ಮಲ್ಲಿಕ್. ನನ್ನ ಫೈಲ್ ಇಲ್ಲೇ ಇಟ್ಟಿರಲಿಲ್ವಾ? ನಿನ್ನನ್ನು ಯಾರು ಇಲ್ಲಿ ಫೈಲ್ ಇಡಲು ಹೇಳಿದ್ರು? ಆ ಜಾಗ ಕಾದಿರಿಸಲು ಫೈಲ್ ನಾನೇ ಇಟ್ಟೆ. ನಾವು ಫೋರ್ಟ್ ಬ್ಲೇರ್ನಿಂದ ಇಲ್ಲಿ ಕುಳಿತುಕೊಂಡು ಬಂದಿದ್ದು ನೀನು ನೋಡಲಿಲ್ವಾ? ಅವರು ಇಳಿದು ಹೋಗಲಿಲ್ವಾ? ನೀನು ಇಳಿಯಲಿಲ್ವಾ? ಅವರು ನನ್ನ ಹಾಗೆ ಅವರ ಜಾಗದಲ್ಲಿ ಏನಾದರೂ ಇಟ್ಟು ಹೋಗಬೇಕಿತ್ತು. ಅವರ ಹತ್ತಿರ ಇಟ್ಟು ಹೋಗಲು ಏನೂ ಇಲ್ವಲ್ಲ. ಆದರೆ ಬೇರೊಬ್ಬರ ವಸ್ತುವನ್ನು ಮುಟ್ಟಲು ಇವರಿಗೇನು ಅಧಿಕಾರ? ಬೇರೊಬ್ಬರ ಸೀಟಿನ ಮೇಲೆ ನಿನ್ನ ಫೈಲ್ ಇಡಲು ನಿನಗೇನು ಅಧಿಕಾರ? ಈ ಜಗಳ ನಡೆಯುತ್ತಿರುವುದು ಇಂಗ್ಲೀಷಿನಲ್ಲಿ. ಆ ಜಗಳ ನೋಡುತ್ತಾ ತೇಜಸ್ವಿಯವರಿಗೆ ಇಂಗ್ಲೀಷ್ನಲ್ಲಿ ಜಗಳವಾಡುವುದು ಎಷ್ಟೊಂದು ಕಷ್ಟ ಎನ್ನಿಸುತ್ತದೆ. ಇಬ್ಬರ ಜಗಳಗಳೂ ಅವರ ಕೋಪಾವೇಶದ ಅಭಿವ್ಯಕ್ತಿಯಂತೆ ಕಾಣದೆ ಯಾವುದೋ ಒಂದು ಸರ್ಕಾರಿ ವ್ಯವಹಾರದಂತೆ ಕಾಣಿಸಿಬಿಡ್ತದೆ. ತೇಜಸ್ವಿ ಜಗಳವಾಡುವ ಸಂದರ್ಭಕ್ಕೂ ಮಾತೃಭಾಷೆ ಎಷ್ಟೊಂದು ಆಪ್ತ ಮತ್ತು ಆತ್ಮೀಯ ಎಂದುಕೊಳ್ಳುತ್ತಾರೆ. ಈ ಸನ್ನಿವೇಶ ತನ್ನಿಂದ ತಾನೇ ತೇಜಸ್ವಿಯವರ ಹಾಸ್ಯಪ್ರಜ್ಞೆ ಮತ್ತು ಗಂಭೀರ ಚಿಂತನೆಗಳೆರಡಕ್ಕೂ ಒಂದು ಉದಾಹರಣೆಯಾಗಿ ಕಥನದಲ್ಲಿ ಕಾಣಿಸಿಕೊಳ್ತದೆ. ಗೆಳೆಯರಿಬ್ಬರೂ ತಮ್ಮ ಪರವಾಗಿ ಇಷ್ಟೆಲ್ಲ ಜಗಳ ಆಡುತ್ತಿದ್ದರೂ ತೇಜಸ್ವಿ ನಿರಾಸಕ್ತರಾಗಿ ತಾಳ್ಮೆ ಕಳೆದುಕೊಳ್ಳದೆ ಹಾಗೆಯೇ ಕುಳಿತುಕೊಳ್ತಾರೆ. ಅದಕ್ಕೆ ಕಾರಣವನ್ನು ಸಹ ಅವರು ಕೊಡ್ತಾರೆ. ಸಾವಿರಾರು ಮೈಲಿ ಪ್ರಯಾಣ ಮಾಡಿ ಪ್ರವಾಸ ಬಂದಿರೋದು ಜಗಳ ಆಡಲಿಕ್ಕೆ ಅಲ್ಲ, ಈ ತಿಳುವಳಿಕೆ ಅವರಲ್ಲಿದೆ. ಹಾಗಾಗಿಯೇ ಜಗಳ ಬೆಳೆಸದೆ ಮತ್ತೆಯೂ ಸೀಟು ಬಿಟ್ಟುಕೊಡಲು ಅವರು ಎದ್ದೇಳ್ತಾರೆ. ಆದರೆ ಗೆಳೆಯರು ಅದಕ್ಕೆ ಅವಕಾಶ ಕೊಡುವುದಿಲ್ಲ.
ತೇಜಸ್ವಿ ಜಗಳವನ್ನು ನಂದಿಸಲು ಆಶಿಸ್ತಾರೆ. ಬಸ್ಸಿನ ಮುಂದುಗಡೆ ಡ್ರೈವರ್ ಸೀಟಿನ ಬಳಿ ಕುಳಿತಿರುವ ಅವರ ಜಗಳಾಗ್ರೇಸರ ಗೆಳೆಯರಾದ ರಾಮದಾಸ್ ಮತ್ತು ಚಂದ್ರಶೇಖರ್ ಕುಳಿತುಕೊಂಡಿದ್ದಾರೆ. ಅವರ ಬಗೆಗೆ ತೇಜಸ್ವಿಗೆ ಭಯ ಇದೆ. ಅವರಿಬ್ಬರ ಗಮನಕ್ಕೆ ಜಗಳ ಬಾರದಂತೆ ತೇಜಸ್ವಿ ಎಚ್ಚರ ವಹಿಸ್ತಾ ಇದ್ದಾರೆ. ಜಗಳದಲ್ಲಿ ಇವರಿಬ್ಬರು ಸಹಾಯಕ್ಕೆ ಬಂದರೆ ಜಗಳವನ್ನು ಸೈದ್ಧಾಂತಿಕ ಸ್ವರೂಪದಲ್ಲಿ ಇರಿಸಿ ಆದರ್ಶಗಳ ಯುದ್ಧವನ್ನಾಗಿಸಿ ಪರಿಸ್ಥಿತಿಯನ್ನು ಇನ್ನೂ ಹದಗೆಡಿಸಿಬಿಡುತ್ತಾರೆ ಎನ್ನುವಂತಹ ಸ್ವಾನುಭವದ ಅರಿವು ತೇಜಸ್ವಿಯವರಿಗೆ ಈಗಾಗಲೇ ಇರುವಂಥದ್ದು. ಹಾಗಾಗಿಯೇ ಅವರು ತಾಳ್ಮೆ ಕಳ್ಕೊಳ್ಳದೆ ಜಗಳವನ್ನು ಮುಗಿಸಲು ಕಾತರರಾಗ್ತಾರೆ. ಅದರೊಂದಿಗೆ ಅವರಿಗಿದ್ದ ಮತ್ತೊಂದು ಮುಖ್ಯ ಕಾರಣ, ಬಸ್ಸಿನ ಕಿಟಕಿಯಿಂದ ಆಚೆಗೆ ಸರಿಯುತ್ತಿದ್ದ ಅಂಡಮಾನಿನ ದಟ್ಟ ಅಡವಿಯನ್ನು ನೋಡಬೇಕು ಎನ್ನುವಂತಹ ಒಂದು ಆಸೆ. ಈ ಆಸೆ ಮುಂದೆ ಏನಾಗ್ತದೆ, ಮುಂದಿನ ಚಿರಿಯಾಟಾಪು ಅವರಿಗೆ ಯಾವ ಯಾವ ಬಗೆಯ ಅನುಭವಗಳನ್ನು ಕೊಡುತ್ತೆ, ಅಲ್ಲಿ ಇನ್ನಾವ ಬಗೆಯ ಅದ್ಭುತ ಅಥವಾ ಅತ್ಯಂತ ಮನಸ್ಸಿಗೆ ಸಂತೋಷವನ್ನು ನೀಡುವಂತಹ ಸಂಗತಿಗಳು ಎದುರಾಗ್ತವೆ ಇತ್ಯಾದಿ ವಿಚಾರಗಳನ್ನು ನಾನು ಮುಂದಿನ ಒಂದು ಉಪನ್ಯಾಸದಲ್ಲಿ ನಿಮ್ಮೆಲ್ರಿಗೂ ತಿಳಿಸಿಕೊಡ್ತೇನೆ. ಅಲ್ಲಿಯ ತನಕ ನಿಮಗೆ ನಾನು ಏನು PDF ಮುಖಾಂತರ ತೇಜಸ್ವಿಯವರ ಪ್ರವಾಸ ಕಥನವನ್ನು ಕಳುಹಿಸಿಕೊಟ್ಟಿದ್ದೇನೆ, ಅದನ್ನು ದಯಮಾಡಿ ಎಲ್ಲ ವಿದ್ಯಾರ್ಥಿನಿಯರು ಸಹ ಓದ್ಕೊಳ್ತು ಅಂತ ಹೇಳಿದರೆ ಪ್ರಾಯಶಃ ನಾನು ನೀಡ್ತಾ ಇರುವಂತಹ ಉಪನ್ಯಾಸ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಹೇಳಿ ಭಾವಿಸ್ಕೊಳ್ತೇನೆ. ಎಲ್ಲರಿಗೂ ವಂದನೆಗಳು.